ಬೀದರ್ನ ಶಾಹೀನ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಅಬ್ದುಲ್ ಖದೀರ್ ಅವರಿಗೆ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಿಂದ ಪ್ರತಿಷ್ಠಿತ ರಾಷ್ಟ್ರೀಯ ಶ್ರೇಷ್ಠ ಪ್ರಶಸ್ತಿ ಬಂದ ಹಿನ್ನೆಲೆಯಲ್ಲಿ ಶಿಕ್ಷಣ ತಜ್ಞ ಡಾಕ್ಟರ್ ಅಬ್ದುಲ್ ಖದೀರ್ ಅಭಿನಂದನಾ ಸಮಿತಿ ವತಿಯಿಂದ ಬೀದರ್ ನಗರದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಅಭಿನಂದನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಭಾಲ್ಕಿ ಹಿರೇಮಠದ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಅಬ್ದುಲ್ ಖದೀರ್ ಅವರ ನೇತೃತ್ವದಲ್ಲಿ ಶಾಹೀನ್ ಸಂಸ್ಥೆ ಬಸವಣ್ಣನ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಬಡವರಿಗೆ, ಹಿಂದುಳಿದವರಿಗೆ, ಶೋಷಿತ ಸಮುದಾಯಗಳ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ. ಭಾರತ ದೇಶ ಅಷ್ಟೇ ಅಲ್ಲದೆ ವಿದೇಶದಲ್ಲಿಯೂ ಸಹ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಅದನ್ನ ಬೆಳೆಸುವಂತಹ ಶಕ್ತಿ ಇರುವ ಉತ್ತರ ಕರ್ನಾಟಕ ಭಾಗದ ಏಕೈಕ ವ್ಯಕ್ತಿ ಎಂದರೆ ಅದು ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಮಾತ್ರ. ಅವರ ಸೇವಾ ಕಾರ್ಯ ಹೀಗೆ ಮುಂದುವರಿಯಲಿ, ಇನ್ನು ಉನ್ನತ ಮಟ್ಟದ ಪ್ರಶಸ್ತಿಗಳು ಅವರಿಗೆ ದೊರಕಲಿ ಎಂದು ಆಶಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿ, ಕೇವಲ ಹದಿನೇಳು ವಿದ್ಯಾರ್ಥಿಗಳಿಂದ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭವಾದ ಶಾಹೀನ್ ಶಿಕ್ಷಣ ಸಂಸ್ಥೆ ಇಂದು ದೇಶದೆಲ್ಲೆಡೆ ನೂರ ನಲವತ್ತಕ್ಕೂ ಅಧಿಕ ಶಿಕ್ಷಣ ಸಂಸ್ಥೆಗಳಲ್ಲಿ ನಲವತ್ತೈದು ಸಾವಿರ ವಿದ್ಯಾರ್ಥಿಗಳನ್ನು ಒಳಗೊಂಡಿದೆ.
ಸರ್ ಸೈಯದ್ ರಾಷ್ಟ್ರೀಯ ಶ್ರೇಷ್ಠತಾ ಪ್ರಶಸ್ತಿ ಪುರಸ್ಕರಣೆ ಇವತ್ತ ಪ್ರತಿ ವರ್ಷ ಒಬ್ರಿಗೆ ಕೊಡ್ತಕ್ಕಂಥದ್ದು ಇದು ಒಂದು ಪ್ರಶಸ್ತಿ. ಇವತ್ತು ಅದು ನಮ್ಮ ಬೀದರ್ಗೆ ಏನ್ ಸಿಕ್ಕಿದೆ, ನಮ್ಗೆಲ್ಲರಿಗೂ ಕೂಡ ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ಡಾಕ್ಟರ್ ಖದೀರ್ ಅವರು ಈಗಾಗಲೇ ಮಾಸಿ ಮಾಡಿಯವರು ಮಾತಾಡುವಾಗ ಹೇಳಿದ್ರು, ಕೆಲವು ವಿಚಾರಗಳು ಗಮನಿಸಿದೆ ನಾನು. ಎಂಬತ್ತೊಂಬತ್ತರಲ್ಲಿ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿ ಇಲ್ಲಿವರೆಗೆ ಇಡೀ ದೇಶದಲ್ಲಿ ಒಂದು ನೂರ ನಲವತ್ತು ಶಾಲೆಗಳು ಪ್ರಾರಂಭ ಮಾಡಿ ಸುಮಾರು ನಲವತ್ತೈದು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದ್ತಕ್ಕಂಥ ಕಾರ್ಯ ಮಾಡಿದಾರೆ. ಅಂದ್ರೆ ಇದು ಸಣ್ಣ ಸಾಧನೆ ಅಲ್ಲ, ಇದು ಬಹಳ ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಇವತ್ತು ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ಮೂವತ್ತಾರು ವರ್ಷ ಕಳೆದಿದೆ ಅಂತ ಮಾಸಿ ಮಾಡೋರು ಹೇಳಿದ್ರು. ಇವತ್ತು ಏನ್ ಅನಿಸ್ತಾ ಇದೆ, ಬೀದರ್ ಜಿಲ್ಲೆಗೆ ಒಬ್ಬ ಹೆಮ್ಮೆಯ ಸುಪುತ್ರ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇಂತಿಂಥದ್ದು ಇವೆಲ್ಲ ಅಲ್ಲಿಂದ ಇಲ್ಲಿಗೆ ಪ್ರಾರಂಭ ಮಾಡಿ ನಾನು ಅವ್ರ ಜೊತೆಯಲ್ಲಿ ಮಾತಾಡುವಾಗ ಕೇಳಿದೆ ನಾನು, ಮತ್ತೇನ್ ನಡೀತಾ ಇದೆ ಅಂದಾಗ ಅವ್ರು ಹೇಳಿದ್ರು, ನೀಟ್ ಪರೀಕ್ಷೆಯಲ್ಲಿ ಬೆಂಗಳೂರು ಮಂಗಳೂರು ಬಿಟ್ಟ ನಂತರ ಮೂರನೇ ಸ್ಥಾನದಲ್ಲಿ ಬೀದರ್ ಇದೆ ಅಂತ ಹೇಳಿ. ನಿಜವಾಗ್ಲೂ.
बुराई को रोकना, बुराइयों में पचासों बुराइयां हैं, हर धर्म बुराई को बुराई मानता है। शादियों को महंगा महंगा करने का कोई धर्म बताता है?
आप मैरिज को महंगा कीजिए, पाप आसान हो जाएगा। मैरिज को सस्ता कीजिए, पाप मुश्किल हो जाएगा। रात में हमारे नौजवान तीन बजे रात तक बाहर रोड पे घूम रहे हैं, इधर उधर बैठ रहे हैं। क्या कोई समाज मानता है इसको, पसंद करता है? क्या गुटखा खाना, शराब पीना कोई समझता इसको पसंद करता है? क्या ये भेदभाव, झगड़े इसको कोई समाज, कोई धर्म इसको पसंद करता है? जो जो बुराइयां हैं उसको ख़त्म करना और भलाइयों को फैलाना। हमारा हमारा इलाका साफ सुथरा है, हमारे इलाके में भेदभाव नहीं है, हमारे इलाके में कोई ड्रॉप आउट नहीं है, हमारे इलाके में कोई भीख मांगने पे मजबूर नहीं है। तो वो कॉलोनी के लोग, उस इलाके के लोग ये आपस में फिक्र करें और बुराइयों को ख़त्म करें, भलाई भलाइयों को आम करें, फैलाएं। और ये ड्रॉप आउट का मसला जो है बढ़ते जा रहा है। बीदर का रिजल्ट टेंथ का अभी भी कम आ रहा है, अफसोस है। कल्याण कर्नाटका ही जो है सबसे कम चल रहा है, इसके लिए फिक्र हो रही है, लेकिन इफेक्टिव काम नहीं हो रहा। उसके लिए हमको आगे बढ़ना चाहिए, कई एन जी ओज मिल के काम करना चाहिए। ये ड्रॉप आउट क्यों हो रहा है, ये ड्रॉप आउट क्यों हो रहा है, और ड्रॉप आउट होने के बाद बच्चों को वापस लाना है। तो हमारा शाहीन शुरू हुए थर्टी सिक्स ईयर्स होने को जा रहे हैं फर्स्ट दिसंबर को, तो हम फर्स्ट दिसंबर को एक नेशनल कॉन्फ्रेंस रखे हैं अबाउट ड्रॉप आउट, उसका सोल्यूशन क्या है। इंडिया भर से मोर देन हंड्रेड डेलीगेट्स आएंगे, उसके ऊपर डिस्कशन करें।
ಬಹಳ ಖುಷಿ ಅದ, ಸಂತೋಷ ಅದ. ಇವತ್ತ ಬಹುತೇಕ ನನಗನಿಸ್ತದ, ನನ್ನ ಕರ್ನಾಟಕದ ನಾನು ಪೂರ್ಣ ಸ್ಟಡಿ ಹೇಳಲ್ಲ, ಬಹುತೇಕ ಉತ್ತರ ಕರ್ನಾಟಕದಾಗ, ಉತ್ತರ ಕರ್ನಾಟಕ ಭಾಗದಾಗ ಭಾರತ ದೇಶಾದ್ಯಂತ ಅಲ್ಲದೆ ಹೊರದೇಶದಲ್ಲಿನೂ ಶಿಕ್ಷಣ ಸಂಸ್ಥೆಗಳು ನಡೆಸಂಥ ಒಂದು ಕೇಂದ್ರ ಬಿಂದು ಯಾರಾದರೂ ಇದ್ರೆ ಅವರ ಅಬ್ದುಲ್ ಖದೀರ್ ಅದ ಅಂತ ನಾನು ಬಹಳ ಹೆಮ್ಮೆಯಿಂದ, ಬಹಳ ಖುಷಿಯಿಂದ, ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಅಂಥ ಶಾಹೀನ್ ಶಿಕ್ಷಣ ಸಂಸ್ಥೆ ಇವತ್ತ ಬರೇ ಶಿಕ್ಷಣ ಸಂಸ್ಥೆ ಅಷ್ಟೇ ಅಲ್ಲ, ಬಡವರ ನೋಡಿ ಅವ್ರ ದಯ, ಪ್ರೇಮ, ಪ್ರೀತಿ ಬಹಳ. ಯಾ ಬಡವರು ಇದ್ರಂದ್ರ ಫೀಸಿನಲ್ಲಿ ಕಡಿಮೆ ಮಾಡ್ತಾರ, ಅರ್ಧ ತಗೋತಾರ, ಉಚಿತ ತಗೋತಾರ. ಇದು ಬಹಳ ಮಹತ್ವದ್ದು. ಬಸವಣ್ಣನ ತತ್ವ ಅಂದ್ರೆ ಇದೆ, ಯಾರಿಗ್ಯಾರು ಇಲ್ಲ ಅವ್ರಿಗೆ ಸಹಾಯ ಮಾಡೋದೇ ನಿಜವಾದ ದೇವ್ರ ಕೆಲಸ, ನಿಜವಾದ ದೇವ್ರ ಕೆಲಸ. ಅಂಥ ಕಾರ್ಯವನ್ನ ಅವ್ರು ಮಾಡ್ತಾ ಇದ್ದಾರೆ. ಬಹುತೇಕ ಹಿಂದೂ ಮುಸ್ಲಿಂ ಏನದಲ್ಲ, ಅದಕ್ಕೊಂದು ಬ್ರಿಡ್ಜ್ ಆಗಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಅದ. ಎಲ್ಲರೂ, ಯಾರು ಹಿಂದಲ್ಲ, ಯಾರು ಮುಂದೆ, ಎಲ್ಲರೂ ಸಮರಸ.
ಎಂದರೆ ಇದು ಇಡೀ ಬೀದರ್ ಜಿಲ್ಲೆ ಹೆಮ್ಮೆ ಪಡುವ ವಿಚಾರ ಎಂದು ಹೇಳಿದರು.
ಹಣವಂತರ ಮಕ್ಕಳಿಗೆ ಮಾತ್ರ ಮೆಡಿಕಲ್ ಸೀಟ್ ದೊರೆಯುತ್ತದೆ ಎಂಬ ಕಾಲಘಟ್ಟದಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಮಕ್ಕಳಿಗೂ ಉಚಿತವಾಗಿ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಬಡವರ ಮಕ್ಕಳಿಗೂ ಎಂಬಿಬಿಎಸ್ ಸೀಟ್ ದೊರೆಯುವಂತೆ ಮಾಡಿದ ಅಬ್ದುಲ್ ಖದೀರ್ ಅವರ ಕಾರ್ಯ ಇಡೀ ಸಮಾಜಕ್ಕೆ ಆದರ್ಶವಾಗಿದೆ ಎಂದು ಹೇಳಿದರು. ಅಭಿನಂದನೆ ಸ್ವೀಕರಿಸಿದ ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಉತ್ತರ ಕರ್ನಾಟಕದ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಿಂದ ಪ್ರಶಸ್ತಿ ಬಂದ ಹಿನ್ನೆಲೆ ಬೀದರ್ ಮಹಾನಗರದ ಜನತೆ ಇಂದು ನನ್ನನ್ನು ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಅಲಿಗಢ ವಿಶ್ವವಿದ್ಯಾಲಯ ನೀಡಿರುವ ಈ ಪ್ರಶಸ್ತಿ ಇದು ಕೇವಲ ನನಗೆ ದೊರೆತದ್ದಲ್ಲ, ಬೀದರ್ ಜಿಲ್ಲೆಯ ಜನತೆ ಹಾಗೂ ಇಡೀ ಶಾಹೀನ್ ಸಂಸ್ಥೆಗೆ ದೊರಕಿದ್ದು. ಬೀದರ್ ಜನತೆಯ ಸಹಕಾರದೊಂದಿಗೆ ಜಿಲ್ಲೆಯ ಹೆಸರು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯೋಣ. ಜಿಲ್ಲೆಯ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಕೆಲಸ ಮಾಡೋಣ ಎಂದು ಹೇಳಿದರು. Rohan Manohar, C nine Kannada, Bidar.